ಮೈಥುನ ಅನ್ನೋದು ಪ್ರಾಬ್ಲಮ್.
ಗೊತ್ತು ಗೊತ್ತು, ಹಸ್ತಮೈಥುನ ಅಂದರೆ ಏನಂತ ಗೊತ್ತು. ಆದರೆ ಹಸ್ತಮೈಥುನ ತಪ್ಪು ಅಂತ ಎಲ್ಲೂ ಇಲ್ಲ. ನೋಡಿ, ಅದೇನು ಹೇಳಿದೆ, ಅಮೃತನೂ ಜಾಸ್ತಿ ಆದರೆ ವಿಷ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
There has to be a limit to everything. ನಾನು ಮ್ಯಾಸ್ಟ್ರುಬೇಷನ್ ಅಥವಾ ಹಸ್ತಮೈಥುನ ಮಾಡ್ಕೊಳ್ಳೋದ್ರಿಂದ ನಂದು ಸೆಕ್ಷುವಲ್ ಪರ್ಫಾರ್ಮೆನ್ಸ್ ಒಂದು ಹೆಣ್ಣು ಜೊತೆ ಕಮ್ಮಿ ಆಗುತ್ತೆ ಅಂತನ್ನೋದು
ಹ್ಞೂ ಹ್ಞೂ ಓಕೆ, ತಪ್ಪು ಅಭಿಪ್ರಾಯ ಅಂತ ಹೇಳಿ.
it's ತಪ್ಪು ಅಭಿಪ್ರಾಯ. ಆ್ಯಂಡ್ ಸಿ, ಇರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ನಾವೇನು ಹೇಳ್ತೀವಿ, most of the time it is not, there are many reasons to it.
ಹ್ಞೂ
It is not just that oh ಇದು ಹೀಸ್ ಅವರಿಗೆ ಎರೆಕ್ಷನ್ ಆಗ್ತಾ ಇಲ್ಲ, proper erection, he's not able to hold the erection also ಅಂತಂತಂದರೆ, it is not that there is something wrong. Most of the time it is mental, psychological than just physiological or health issues.
ಹ್ಞೂ ಹ್ಞೂ Okay, so ಅಂದರೆ ಮಾಸ್ಟರ್ಬೇಷನ್ ಮಾಡ್ಕೊಳ್ಳೋದು ತಪ್ಪಲ್ಲ ಅಂತ ಹೇಳ್ತೀರಿ. ಸೊ ಅಲ್ಲಿ ಕ್ವಾಲಿಟಿ ಆಫ್ ಸೆಮನ್ದು ಏನಾದರೂ ಕಡಿಮೆ ಆಗುತ್ತಾ ಅಂತ?
ಈಗ if a person who gets involved in a sexual act, may it be a proper sex or may it be just a masturbation,
ಹ್ಞೂ masturbation.
if he is indulging at multiple times in a day ಅಂತಂತಂದರೆ, the sperm count in his semen will definitely reduce.
ಹಾಂ ಹಾಂ Okay. So ಅಂದರೆ ಈಗ ಡೈಲಿ ಅಥವಾ ಮಂತ್ಲಿ ಈ ಸಲ ಮಾಡ್ಕೋಬೇಕು ಅನ್ನೋ ಥರ ಆದರೆ ಏನಿಲ್ಲ, ಅದು ಆ ಒಂದು ಫಿಸಿಕ್ ಮೇಲೆ ಡಿಪೆಂಡ್ ಆಗುತ್ತಾ?
Not just the physique, ಅವ್ರದ್ದು ಮಾನಸಿಕ ಸ್ಥಿತಿ ಹೇಗಿದೆ, ಅವ್ರದ್ದು ಇದು ಹೇಗಿದೆ, ಸ್ಟ್ರೆಸ್ ಲೆವೆಲ್ಸ್ ಏನಿದೆ, ಅವರು ಇಮೋಷ್ನಲ್ ಸ್ಟೇಟ್ ಹೇಗಿದೆ. ಸಿ, ಇಲ್ಲಿ ನಾವು ಬೇಸಿಕ್ ಫಿಸಿಯಾಲಜಿ ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ಹೆಣ್ಣಲ್ಲಿ ಪೀರಿಯಡ್ಸ್ ಅಂತ ಆಗುತ್ತೆ, ಮೆನ್ಸ್ಟ್ರಲ್ ಸೈಕಲ್ ಆಗುತ್ತೆ.
ಹೌದು. ಹ್ಞೂ
ಮಿಡಲ್ ಆಫ್ the ಸೈಕಲಲ್ಲಿ ಓವ್ಯುಲೇಷನ್ ಆಗುತ್ತೆ.
ಹ್ಞೂ
ಅವಳು ಎಗ್ನ ರಿಲೀಸ್ ಮಾಡ್ತಾಳೆ ಓವರಿಯಿಂದ. ಆ್ಯಂಡ್ then ಆ ಟೈಮಲ್ಲಿ ಏನಾದರೂ if she indulges in a sexual activity, she conceives and she becomes pregnant. ಆದರೆ ಗಂಡಸಲ್ಲಿ ಆ ಥರ ಇಲ್ಲ. The physiology is very different ಅಲ್ಲ.
ಹ್ಞೂ ಹ್ಞೂ
For every a sperm take 72 hours to be prepared or to be manufactured.
Okay, ಅಂದರೆ 72 ಗಂಟೆಗಳು ಬೇಕಾ ಅದು ಮತ್ತೆ ರೀಸೈಕಲ್ ಹಾಕಿ ಸೆಮನ್ನಲ್ಲಿ?
ಹಾಂ, ಸ್ಪರ್ಮ್ ರೆಡಿ ಆಗೋಕ್ಕೆ 72 ಅವರ್ಸ್ ಬೇಕು.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ನೀವು ಡೈಲಿ ಡೈಲಿ ಮಾಡಿದರೆ ಅಲ್ಲಿ ಸ್ಪರ್ಮ್ ಎಲ್ಲಿ ಬರುತ್ತೆ?
ಕರೆಕ್ಟ್. ಹ್ಞೂ
ಪ್ರೊಡಕ್ಷನ್ ಟೈಮಿಗೆ ಕೊಡಬೇಕಲ್ಲ ಸ್ವಲ್ಪ ಟೈಮ್.
ಕರೆಕ್ಟ್.
ಇದು wrightnews.